ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಇರ್ಬೋದು, ದಂಡಾಧಿಕಾರಿಗಳಿರ್ಬೋದು, ಎಲ್ರಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೇವೆ. ಜಿ ಹೊಸಹಳ್ಳಿಯಲ್ಲಿ, ಹನುಮನಹಳ್ಳಿಯಲ್ಲಿ, ಆನೆದಿಬ್ಬಗಳಲ್ಲಿ ಎಲ್ಲಿ ಸ್ವಲ್ಪ SC ST ಸಮುದಾಯಗಳು ಜಾಸ್ತಿ ಇದೆ, ಈಗ ಕೆಟಗರಿ ಅಂತಲ್ಲ, ಆದರೆ ಎಲ್ಲಿ ಕಾರ್ಮಿಕ ಸಮುದಾಯಗಳು ಜಾಸ್ತಿ ಇದೆ, ದುಡಿತಾ ಇದ್ದಾರೆ, ಅಲ್ಲಿ ಸಾರಾಯಿ ಮಾರಾಟಗಳು ಅನಧಿಕೃತವಾಗಿ ಜಾಸ್ತಿ ಆಗ್ತಿದೆ. ನಾನು ಅಧಿಕೃತವಾಗಿ ಮಾರಾಟ ಮಾಡೋದ್ರ ಬಗ್ಗೆ ನಾನು ಪ್ರಶ್ನೆ ಮಾಡ್ತಿಲ್ಲ. ಅವರು ಲೈಸೆನ್ಸ್ ಇದೆ, ಮಾರಾಟ ಮಾಡ್ತಿದ್ದಾರೆ, ಸರ್ಕಾರ ಅವರಿಗೆ ಪರವಾನಗಿ ಕೊಟ್ಟಿರೋದ್ರಿಂದ ಮಾರ್ತಾ ಇದ್ದಾರೆ, ನಮ್ದು ಅದು ಪ್ರಶ್ನೆ ಅಲ್ಲ. ಆದರೆ ಅನಧಿಕೃತವಾಗಿ ನಾಯಿ ಸಂತೆ ಥರ ದಿನಸಿ ಅಂಗಡಿಗಳು, ಎಷ್ಟು ದಿನಸಿ ಅಂಗಡಿ ಇದೆ ಅಷ್ಟು ದಿನಸಿ ಅಂಗಡಿಗೆ ಸಾರಾಯಿಗಳು ಮಾರ್ತಾರಂತಂದರೆ ಇದಕ್ಕೆ ಅರ್ಥ ಇಲ್ವಾ, ಕಾನೂನು ಇಲ್ವಾ, ಅಥವಾ ಕಾನೂನು ಸುವ್ಯವಸ್ಥೆ ಸತ್ತೋಗಿದೆ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಎಕ್ಸಾಂಪಲ್ ನೋಡಿ, ಜಿ ಹೊಸಳ್ಳಿ ಏರಿಯಾದಲ್ಲಿ 5 ಸಾರಾಯಿ ಅಂಗಡಿಗಳು ಓಪನ್ ಆಗಿದೆ. ಓಪನ್ ಆಗಿದೆ ಅಂತಂದರೆ ದಿನಸಿ ಅಂಗಡಿಗಳು, ಹೆಸರಿಗೆ ಮಾತ್ರ ದಿನಸಿ ಅಂಗಡಿ, ಅಲ್ಲಿ ಮಾರ್ತಕ್ಕಂಥದ್ದೆಲ್ಲ ಸಾರಾಯಿ ಅಂಗಡಿಗಳು. ಇವತ್ತು ಎಜುಕೇಷನ್ ಅಂತ ಬಂದಾಗ PUC ಓದೋ ಮಕ್ಕಳು ಶಾಲೆ ಬಿಡ್ತಿದ್ದಾರೆ, ಕುಡ್ತು ಚಟ ಬಲಿಯಾಗ್ತಿದ್ದಾರೆ, ಎಜುಕೇಷನ್ ಹಾಳಾಯ್ತಲ್ಲಿ. ಮಹಿಳೆಯವರು ದುಡ್ದಿದ್ದನ್ನು ಅವ್ರ ಗಂಡಂದ್ರು ಬಂದು ರಾತ್ರಿ ಹೊಡೆದು ಬಡ್ದು ತೊಗೊಂಡೋಗಿ ಆ ಹಣವನ್ನು ಕುಡಿಯೋದ್ರಿಂದ ಲೈನ್ ಮನೆಗಳಲ್ಲಿ ಕೆಲಸ ಮಾಡೋರು ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅಟ್ಲೀಸ್ಟ್ ಒಂದು ಸ್ವಂತ ಮನೆ ಕಟ್ಕೊಳ್ಳೋಕ್ಕೆ ಅವರಿಗೆ ಆ ತಾಕತ್ತಾಗ್ತಾ ಇಲ್ಲ. ಇದೆಲ್ಲ ಸಮಸ್ಯೆಗಳ ನಡುವೆ ಆರೋಗ್ಯ ಸಮಸ್ಯೆಗಳಿದ್ದಾವೆ, ಒಳ್ಳೆ ಆಹಾರನ ತಿನ್ನೋಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ಪರಿಗಣಿಸಿದಾಗ ಆ ಹೆಣ್ಮಕ್ಳು ಇವತ್ತು ಬೀದಿಗಿಳಿದಿದ್ದಾರೆ ಅಂತಂದ್ರೆ ಯೋಚನೆ ಮಾಡ್ಬೇಕು ಅವ್ರು ಎಷ್ಟು ನೊಂದಿದ್ದಾರೆ ಅಂತ. ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ, ಕುಡಿದ್ಬಿಟ್ಟು ಅವ್ರ ಅಂಗಡಿ ಹತ್ರ ಬಿದ್ದು ಕಾಲ್ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾರೆ. ಕುಡಿಯೋಕೆ ದುಡ್ಡಿದೆ, ಫ್ರ್ಯಾಕ್ಚರ್ನ ಸರಿ ಮಾಡೋಕ್ಕೆ ದುಡ್ಡಿಲ್ಲದೆ ಇರುವಂಥ ಪರಿಸ್ಥಿತಿಗಳಲ್ಲಿ ಇದ್ದಾವೆ. ನೀವು ಹೊಸಳ್ಳಿ ಏರಿಯಾಕ್ಕೆ ಮಾಧ್ಯಮದವರು ಮಿತ್ರರ ಹತ್ರ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನೀವು ಭೇಟಿ ಮಾಡಿ. 300ಕ್ಕೂ ಹೆಚ್ಚು ಕುಟುಂಬಗಳಲ್ಲಿ ಲೈನ್ ಮನೆಗಳಲ್ಲಿ ವಾಸ ಮಾಡ್ತಿದೆ. ಇವತ್ತಿಗೂ ಕೂಡ ಹಲವಾರು ಸಮಸ್ಯೆಗಳನ್ನ ಅವರು ಅನುಭವಿಸ್ತಿದ್ದಾರೆ. ಮೂಲಭೂತ ಸೌಕರ್ಯಗಳ ಕೊರತೆಗಳಿದ್ದಾವೆ. ಅವರು ಜೀವನ ಪರ್ಯಂತ ಅಲ್ಲೇ ದುಡಿಯೋದು, ಅವ್ರ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅವ್ರ ಮಕ್ಕಳು ಅಲ್ಲೇ ದುಡಿಯೋದು. ಈಗೇನು ಗೊತ್ತಾ, ಹಿಂದೆ ಜೀತ ಅಂತ ಹೇಳಿ ನಾವು ಹೇಳ್ತಿದ್ವಿ, ಈಗ ಅಫಿಷಿಯಲ್ ಜೀತ ಆಗ್ಬಿಟ್ಟಿದೆ. ಅಂಥ ಪರಿಸ್ಥಿತಿಗಳಿದ್ದಾವೆ. ನಾವು ಯಾಕೆ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಿರೋದು ಅಂತಂದರೆ, ಅವ್ರು ದುಡ್ದಿದ್ದನ್ನು ಅನಧಿಕೃತವಾಗಿ ಯಾರೋ ಬಂಡವಾಳಶಾಹಿ ಬಂದ್ಕೊಂಡು ಅವರ ಬೆವರು ಸುರಿಸಿದ ಹಣನ, ರಕ್ತ ಬಸ್ತಿದ ಹಣನ ತಗೊಳ್ತಿದ್ದಾನಂದರೆ ಇಲಾಖೆಗಳು ಯಾಕಿರೋದು? ಇವತ್ತು ನಮ್ಮ ಕಂದಾಯದ ಹಣದಲ್ಲಿ ಎಲ್ಲ ಇಲಾಖೆಗಳು ನಡೆಯುತ್ತೆ. ಆ ಕಂದಾಯದ ಹಣದಲ್ಲಿ ಇಲಾಖೆಗಳ ಅಧಿಕಾರಿಗಳು ಕೂತ್ಕೊಂಡು ಸಂಬಳ ತಿನ್ನುವಾಗ ಅವ್ರ ಜವಾಬ್ದಾರಿ ಏನು? ಅಧಿಕೃತವಾಗಿರೋ ಅಂಗಡಿಗಳು ಬಿಡಲಿ, ಇವ್ರದ್ದೇನು ಸ್ಕ್ವಾಡ್ನವ್ರದ್ದು ಏನು ಜವಾಬ್ದಾರಿ ಇದೆ? ವಿಸಿಟ್ ಮಾಡಬೇಕು, ಎಲ್ಲೆಲ್ಲಿ ನಡೆಯುತ್ತೆ. ಸಾರ್ವಜನಿಕವಾಗಿ ಯಾರನ್ನೂ ಬಾಯಿ ಮುಚ್ಚೋಕ್ಕಾಗಲ್ಲ ಸರ್. ಇಲಾಖೆಗಳು ಇಲಾಖೆಗೆ ಅವ್ರನ್ನ ಬಾಯಿ ಮುಚ್ಚಿಸ್ಬೋದು, ಇಲಾಖೆಯವ್ರನ್ನ ಇವರು ಕಮಿಷನ್ ಕೊಟ್ಟು ಹಣ ಕೊಟ್ಟು ಆಮಿಷ ಒಡ್ಡು ಬಾಯಿ ಮುಚ್ಚಿಸ್ಬೋದು. ಸಾಮಾನ್ಯ ಜನರ ಹತ್ರ ಒಂದು ರೌಂಡು ಹೋಗಿ ಇವರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಲಿ, ಎಷ್ಟು ಮಾಹಿತಿಗಳು ಇವ್ರಿಗೆ ಗೊತ್ತಾಗುತ್ತೆ ನೋಡಿ ಒಂದ್ಸರಿ. ಈವನ್ ನೀವೇ ಮಾಧ್ಯಮದವ್ರು ಹೋಗಿ ಯಾರು ಮಾರ್ತಾರೆ ಪರ್ಟಿಕ್ಯುಲರ್ ಆಗಿ, ಆ ಗೋಣಿಬೀಡು ಪೊಲೀಸ್ ಸ್ಟೇಷನಲ್ಲಂತೂ ಪಬ್ಲಿಕ್ ಆಗಿ ಅಲ್ಲದೇ ಪರ್ಟಿಕ್ಯುಲರ್ ಆಗಿ ನೋಟಿಸ್ ಮಾಡಿ ಹೇಳಿದ್ ಕೂಡ ಇದೆ. ಆ್ಯಕ್ಷನ್ ಯಾಕೆ ಮಾಡ್ತಾ ಇಲ್ಲ? ಇದು ನಮ್ಮ ಸಮಸ್ಯೆ. ಹಾಗಾಗಿ ದಯವಿಟ್ಟು ಇಲಾಖೆಗಳಿಗೆ ಇವತ್ತು ಇಷ್ಟು ಜನ ಬಂದಿದ್ದಾರೆ, ನಾಳೆ ಇದು ಆ್ಯಕ್ಷನ್ ಮಾಡಲಿಲ್ಲ ಅಂದರೆ ನಮಗೆ ಇಲಾಖೆ ಅಗತ್ಯ ಇಲ್ಲ, ನಾವು ಬೀಗ ಹಾಕ್ತೀವಿ. ಈಗ ಅನಧಿಕೃತವಾಗಿ ಮಾಡುವಂಥ ಕೆಲಸಗಳನ್ನು ಇವರು ಬಂದ್ ಮಾಡೋಕ್ಕೆ ತಾಕತ್ತಿಲ್ಲ ಅನ್ನೋ ಇಲಾಖೆ ಬೇಡ ನಮಗೆ. ಯಾಕಂದ್ರೆ ನಮ್ದಲ್ವಾ ಸರ್ ಹಣ ಇಲ್ಲಿ, ಅವ್ರು ದುಡ್ಡು ಸಂಬಳ ತಗೊಳ್ತಿರೋ ನಮ್ಮ ಹಣ ಅಂದಮೇಲೆ ಅವ್ರು ಕೂತ್ಕೊಂಡು ಯಾಕೆ ಸಂಬಳ ತಗೋಬೇಕು? ಇಲಾಖೆ ಬಂದ್ ಮಾಡಿಸಿ ಅಷ್ಟೇನೆ, ಬೇರೆ ಏನಲ್ಲ.
ಸಾರಾಯಿ ಬಂದ್ ಮಾಡ್ತೀವಿ.
ತಿಳ್ಕೊಂಬಿಡಿ, ಆಯ್ತಾ? ನೀವು ಬಂದಿದ್ದೀರಾ, ನಾನು ಅಟೆಂಡ್ ಮಾಡಬೇಕು, ಅಟೆಂಡ್ ಮಾಡ್ತಾ ಇದ್ದೀನಿ. ನೀವು ಇನ್ನು ಕಂಪ್ಲೇಂಟ್ ಕೊಟ್ಟು ಹೋಗ್ತಾರ, ನಿಮಗೆ ನಾನು ಶೂರ್ಲಿ ನಾನು ಹೇಳ್ತಾ ಇದ್ದೀನಿ, ಅವ್ನು ಮಾರಾಟ ಮಾಡೋದು ನಿಲ್ಲಿಸ್ತೀನಿ.
ಬೆಳಗ್ಗೆ ಹೆಣ್ಮಕ್ಳು ಕೇಳಿದಾಗ, ಅಲ್ಲ, ಅವರು ಹೆಣ್ಮಕ್ಳು ಕೇಳಿದಾಗ ನೀವೇನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಾನು ಮಾರೋದ್ ನಿಲ್ಸಲ್ಲ ಅಂತ ಅಷ್ಟು ದಿಮಾಕಿಂದ ಹೇಳ್ತಾರಂದ್ರೆ ಇಲ್ಲಿ ಎಲ್ಲ ಇಲಾಖೆಗಳಿಗೆ ಕಮಿಷನ್ ಹೋಗಿರುತ್ತೆ, ಪೊಲೀಸ್ ಇಲಾಖೆ ಇನ್ವಾಲ್ವ್ ಆಗಿರುತ್ತೆ, ನಿಮ್ಮ ಇಲಾಖೆ ಕೂಡ ಇನ್ವಾಲ್ವ್ ಯಾಕೆ ಆಗಿರ್ಬಾರ್ದು?
ಅರ್ಥ ಆಯ್ತಾ? ಇನ್ನೇನು ಬೇಕು ಹೇಳಿ. ಹಾಂ
ಇಷ್ಟು ಇಷ್ಟು ಟೈಮಿಂದ ಹೇಳಿದಾಗ SP complaint ಮಾಡಿದೀವಿ, DC meeting ಅಲ್ಲಿ
DC meeting ಅಲ್ಲಿ ಹೇಳಿದ್ವಿ ಸರ್, ಇದನ್ನ
ಸರಿ
ಕಂಪ್ಲೇಂಟ್ ಮಾಡಿದೀವಿ,
SP ಇದ್ರು ಅವತ್ತು ಮಾತಾಡಿದ್ವಿ.
ಆಯ್ತು, ಮಾಡೋಣ ಬಿಡಿ
ತಹಶೀಲ್ದಾರಿಗೆ ಲೆಟರ್ ಕೊಟ್ಟಿದ್ದಿದೆ. ಇದೇ ನಿಮ್ದು ದಂಧೆನಾ ಅಥವಾ ನಿಮ್ಮ ಇಲಾಖೆ ಸತ್ತೋಗಿದೆಯಾ ಇಲ್ವಾ? ಇಲ್ಲಿ ಕಂಪ್ಲೇಂಟ್ ಆಗಿ ಇದಾದ್ಮೇಲೆ ಫೈನ್ ಹಾಕಿದ್ಮೇಲೆ ಅಟ್ಲೀಸ್ಟ್ ಒಂದು ನೀವು ವೆರಿಫಿಕೇಶನ್ ಇನ್ನೊಂದ್ಸರಿ ಮಾಡಿ ನೀವು ಹೋಗ್ಲಿಲ್ಲ ಅಂದ್ಮೇಲೆ ನಿಮ್ ಜವಾಬ್ದಾರಿ ಏನು?
ಮೇಡಮ್. ಅದೆಲ್ಲ
ಈ ಹೆಣ್ಮಕ್ಳು ಎಲ್ಲ ಕೂಲಿ ಕಾರ್ಮಿಕರು, ಇವರು ದಿನ ಕೂಲಿಗೆ ಹೋಗಿ ಕೆಲಸ ಮಾಡ್ತಾರೆ. ಒಂದಿನ ಕೂಲಿ ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಅವರಿಗೆ ಅವರು ಬದುಕು ನಡೆಸೋ ಕಷ್ಟ. PUC ಹೋಗೋ ಹೆಣ್ಮಕ್ಳು ಗಂಡ್ಮಕ್ಳು ಕುಡಿತಾರೆ, ಸಂಜೆ 50 ರೂಪಾಯಿ ದುಡಿದ್ರೆ 25 ರೂಪಾಯಿ ಹೆಣ್ಮಕ್ಳು ತಗೊಂಡು ಗಂಡ್ಮಕ್ಳು ಕುಡಿತಾರೆ. ನೀವ್ ಏನ್ ಮಾಡ್ತಾ ಇದ್ದೀರಿ? ನಿಮ್ ಜವಾಬ್ದಾರಿನೇ ಇಲ್ವಾ?
ಮೇಡಮ್ ಈಗ ಮೇಡಮ್ ಕಂಪ್ಲೇಂಟು ಅಂತ ಅಲ್ಲ
ನಿಮಗೆ ಕಂಪ್ಲೇಂಟ್ ಬಂದ್ರೆ ಮಾತ್ರ ನೋಡೋದು. ನಾನು ಹೇಳೋ ತನಕ ಕೇಳಿ ಸರ್, ನಾನು ಕೇಳಿದ್ದೀನಿ, ನೀವು ಕಂಪ್ಲೇಂಟ್ ಬಂದ್ರೆ ಮಾತ್ರ ಕೇಳೋದ? ನೀವು ಲೈಸೆನ್ಸ್ ಇರೋ ಅಂಗಡಿಗಳನ್ನ ಹೋಗಿ ಚೆಕ್ ಮಾಡಿ, ಇಲ್ಲದೆ ಇರೋ ಅಂಗಡಿಗಳನ್ನ ನೀವು ರೇಡ್ ಮಾಡಕ್ ನಿಮಗೆ ತಾಕತ್ತಿಲ್ವಾ? ನಿಮ್ಮ ಇಲಾಖೆಗೆ ಶಕ್ತಿ ಇಲ್ವಾ ಅದು?
ಮೇಡಮ್, ಶಕ್ತಿ ಇದೆ, ಶಕ್ತಿ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಶಕ್ತಿ ಇದೆ ನಮಗೆ.
ಮತ್ತೆ ಮತ್ತೆ
ನೀವು ಆ ಥರ ಕೇಳಬೇಡಿ.
ಜಿ ಹೊಸ ಯಾಕೆ ಹೇಳ್ಬಾರ್ದು?
ಅಲ್ಲ ಹೇಳ್ತೀನಿ
ಅಲ್ಲಲ್ಲ, ಈಗ ಸರ್, ಈಗ
ಜಿ ಹೊಸಳ್ಳಿ ಇದೆ, ಹನುಮನಹಳ್ಳಿ
ಹೇಳ್ತೀನಿ, ಈಗ ನನಗೆ ಅದು
ಈಗ ನೋಡಿ, ನೀವ್ ಹೇಳ್ತೀರಿ 2.5
ಇದೆ, ಒಡೆಯ ಕಾಲೋನಿ ಇದೆ,
ನಾಲೆಡ್ಜೇ ಇಲ್ಲ.
ಲೀಟರ್ ಸಿಗ್ಬೇಕು ಅಂತ ಹೇಳ್ತೀರಿ.
ಮತ್ತೆ
ಈಗ ಮೇಡಮ್
2.5 ಲೀಟರ್ ಅವನೇನು ತೆಗೆದು ಇಟ್ಟಿರ್ತಾನೆ ಸರ್, ಅವ್ನು
ಇಟ್ಟಿರ್ತಾನೆ, ನೀವು
ಒಂದು ನಿಮಿಷ
ತಂದು ಕದ್ದಿ ಮಾರ್ತಾನೆ.
ಬರ್ತೀರಾ ಅಂತ ಹೇಳಿ
ಇಷ್ಟು ಜನ
ಸರ್,
ಅಂತ.
ಬಂದಾಗ ಕಂಪ್ಲೇಂಟ್ ಮಾಡಿದಾಗ ನೀವು ಅದನ್ನ
ಒಂದು ನಿಮಿಷ.
ಮತ್ತೆ
ಮಾಡ್ಬೇಕಲ್ವ, ಕೇಸ್ ಮಾಡ್ಬೇಕಲ್ವ?
ಅಲ್ಲ, ಅದನ್ನ ಹುಡುಕ್ತೀವಿ, ಅವ್ನು ಮಾಡಿದ್ರೆ ಖಂಡಿತ ತೆಗಿತೀವಿ ಅದನ್ನ.
ಮಾಡಿದ್ರೆ
ಅವನು
ಈಗ ಯಾರೋ ಪಾಪದವ್ರು ಮಾಡಿದಾಗ
ಅಲ್ಲ ಸರ್, ಇಷ್ಟ ಜನ ನೋಡಿ ಅವ್ರ ಮೇಲೇನು ಕೇಸ್ ಕೊಡಕ್ ಹುಚ್ಚಿಡ್ತೀವಿ ಇವರಿಗೆಲ್ಲ ಬಂದ್ಕೊಂಡು ಕೆಲಸ ಪಕ್ಷ ಬಂದ್ಕೊಂಡು.
ಇವತ್ತಿಂದಲೇ ನೀವೇ ಬಂದು ಹೇಳ್ತೀರಾ, ಸರ್ ನಿಲ್ಸೇನೆ ಅಂತ ಹೇಳ್ತೀರಾ, ಆಯ್ತಾ?
ಮತ್ತೆ
ಯಾವುದೇ ಕಾರಣಕ್ಕೂ ನಾನು ಮಾರಾಟ ಮಾಡ್ಲಿಕ್ಕೆ ಬಿಡಲ್ಲ
ಈಗ ಸರ್ ನಾವು ಅಲ್ಲಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ್ವಿ, ಅವ್ರು ಏನ್ ಹೇಳಿದ್ರು, ಲೈಸೆನ್ಸು ರದ್ದು ಮಾಡಿಸೋದು ನಮ್ಗಾಗಲ್ಲ ಅಂಗಡಿ. ನಾವು ಹೇಳಿದ್ವಿ ಅವನಿಗೆ ವಾರ್ನ್ ಮಾಡಿ, ಇಲ್ಲದೆ ಹೋದ್ರೆ ಅವ್ನು ನಿಲ್ಸದೆ ಹೋದ್ರೆ ಅವ್ನು ಲೈಸೆನ್ಸ್ ರದ್ದು ಮಾಡಿಸಿ ಅಂತ.
ಸರ್, ವಾರನಲ್ಲ ನಿಲ್ಸೋ ಪ್ರಯತ್ನ ಮಾಡ್ತಾರೆ.
ಸರ್. ವಾರ್ನ್ ಅಂತಲ್ಲ,
ಇನ್ನು ಅಲ್ಲಿ ನೋಡಿ,
ಅಲ್ಲಲ್ಲ
ವಾರ್ನ್ ಮಾಡ್ಲಿಕ್ಕೆ ಬರಲ್ಲ ನಮ್ಮನ್ನ, ವಾರ್ನ್ ಮಾಡ್ಲಿಕ್ಕೆ
ಇನ್ನೊಂದ್ ಕೇಳಿ, ಅವ್ರ ಅಂಗಡಿಗೆ
ನಿಲ್ಲಿಸ್ತಾರೆ
ಯಾವುದಿಲ್ಲ.
ಲೈಸೆನ್ಸ್ ಇಲ್ಲ ಸರ್.
ಬಿಡಿ. ಅಲ್ಲಲ್ಲ ಸರ್, ಅವ್ರಿಗೆ ನಾವು ಹೇಳಿದ್ದು.
ದಿನಸಿ ಅಂಗಡಿ ಲೈಸೆನ್ಸ್ ಕೂಡ ಅವ್ನು ತಗೊಂಡಿಲ್ಲ.
ಈಗ ಒಂದ್ ನಿಮಿಷ, ಅದು ನಮಗೆ ಬರಲ್ಲ, ಅದು ನಮಗೆ ಬರಲ್ಲ.
ಮತ್ತೆ ನೀವು ಸಾರಾಯಿ ಇಟ್ಕೊಂಡ್ ಮಾರ್ತಾನಂದ್ರೆ ನೀವ್ ಹೆಂಗೆ ಇದ್ ಮಾಡ್ತೀರ ಅದನ್ನ?
ದಿನಸಿ ಅಂಗಡಿ ಲೈಸೆನ್ಸ್ ತಗೊಂಡೇನೋ ಬಿಟ್ಟರೆ ನಮಗೆ ಬರಲ್ಲ.
ಅದ್ ಸೆಕೆಂಡ್ರಿ, ದಿನಸಿ ಅಂಗಡಿ ಲೈಸೆನ್ಸ್ ತಗೊಂಡ್ರೆ ಪಂಚಾಯತಿ ಕಂಪ್ಲೇಂಟ್ ಮಾಡಿದೀವಿ,
ಬಟ್ ಅವನು ಸಾರಾಯಿ ಮಾರ್ತಾನೆ, ಮಾರಬಾರ್ದು ಅಷ್ಟೇ ಅಲ್ವಾ?
ಹೌದು ಸರ್, ಹೌದು
ಮಾಡ್ಕೊಳ್ತೀವಿ ಬಿಡಿ.
ಅದು ನಮ್ಮ ಕೆಲಸ.
ಹೌದು,
ಅದು ಮಾರಾಟ ಮಾಡ್ಲಿಕ್ಕೆ ಯಾವುದೇ ಕಾರಣ.
ಆ ಥರ ಕಂಡು ಬಂದಿಲ್ಲ ಅಂತ ಹೇಳಿದ್ರು.
ಈಗ ನಮಗೇನು ಅಧಿಕಾರ ಇದೆ ಅದೇ ಅಧಿಕಾರ ಪೊಲೀಸ್ನವರಿಗೂ ಇದೆ.
ಅಂದ್ರೆ ನಿಮಗ್ ಮಾತ್ರ ಅಲ್ಲ ಸರ್, SP meeting ನಲ್ಲಿ ಅಧಿಕೃತವಾಗಿ ಕೊಟ್ಟಿದ್ದೀವಿ,
ಅಲ್ಲ, ಅವರಿಗೂ ಅಧಿಕಾರ ಇದೆ ಕೇಸ್ ಹಾಕ್ಲಿಕ್ಕೆ, ನಮಗೆ ಮಾತ್ರ
ಪ್ರಸನ್ನ ಬರಲ್ಲ,
DC ಕೊಟ್ಟಿದ್ದೀನಿ ನಾನು, DC ಹತ್ರ ಮಾತಾಡಿದೀವಿ
ಅಂತಲ್ಲ.
ಅಧ್ಯಕ್ಷರು ಬರಲ್ಲ.
ಲಾಸ್ಟ್ ಟೈಮ್ ಮೀಟಿಂಗ್ ಆದಾಗ, ತಹಶೀಲ್ದಾರಿಗೆ ಕೊಟ್ಟಿದ್ದೀವಿ.
ಉದಯ್
ತಹಶೀಲ್ದಾರ್ ನಮ್ಮ ಇದರಲ್ಲಿ ತಾಲೂಕಲ್ಲೇ ಇಲ್ಲ ಬಿಡಿ, ದಂಡಾಧಿಕಾರಿಗಳು ನಿದ್ದೆ ಮಾಡಿ ತುಂಬಾ ಟೈಮ್ ಆಯ್ತು.
ಸರ್
ಹೇಳಿ ಸರ್, ಜೀವ ಸೆಳೆದು ಯಾರ್ಯಾರು ಹೇಳಿ.
ಆಯ್ತಾ?
ಜೀವಸಳ್ಳಿ ಒಂದು ಕೃಷ್ಣಪ್ಪ,
ಹೆಸರು ಹೇಳಿ ಪರ್ಟಿಕ್ಯುಲರ್.
ಕೃಷ್ಣಪ್ಪ ಒಂದು 2 ಅಂಗಡಿ, ಆಮೇಲೆ ರಕ್ಷಿತ್
ಹೊರಗಡೆ ತೆಗಿಯೋಣ ಈಗ, ಹೊರಗಡೆ ನಿಲ್ಲಿಸಿ.
ಅದೇ ಕೃಷ್ಣಪ್ಪ ಅಂದ್ರೆ ಯಶೋಧ ಕೃಷ್ಣಪ್ಪ ಅಂತ ಅವ್ರು ಎರಡು ಅಂಗಡಿ ಇದೆಯಾ ಅವ್ರದ್ದು?
ಯಶೋಧ ಕೃಷ್ಣಪ್ಪ ಅವ್ರದ್ದು ಎರಡು, ಅವ್ರ ಅಂಗಡಿ ಹೆಸರು ನಮನ ಅಂಗಡಿ ಅಂತ.
2 ಅಂಗಡಿ.
ನಮನ ಅಂಗಡಿ.
ನಮನ ಅಂಗಡಿ, ನಮ ಅಂದ್ರೆ
ಒಂದು ದಿನ 2 ದಿನ ನೋಡ್ಬೋದು, ವರ್ಷಿಡೀ
ವಿಡಿಯೋ ಮಾಡ್ತೀವಿ.
ಲೇಡೀಸ್ ಮಾತಾಡಬೇಡಿ.
ಅವ್ರದ್ದು ಅದೇ ಕತೆ.
ಆಯ್ತು.
ನಮಗೆ ಏನ್ ಬೇಸರ ಅಂದ್ರೆ ಸರ್, ಈಗ
ಎರಡು
ಅಲ್ಲಿ ಇರ್ಲೇಬಾರ್ದು ಸರ್ ನಮಗೆ ಅಂತ ಅಲ್ಲಿ ಇದ್ರೆ
ಇಲ್ಲ, ಅವ್ನು ಮಾಡ್ತಾರೆ
ಅಲ್ಲ,
ಕ್ಲೋಸ್ ಮಾಡಿ.
ಮಾರ್ಲೇಬಾರ್ದು ಅಲ್ಲಿ.
ಎರಡು ಅಂಗಡಿ, ಕೃಷ್ಣಪ್ಪದ ಎರಡು ಅಂಗಡಿ ಕ್ಲೋಸ್ ಮಾಡಿ.
ಬೇರೆ ಏನಲ್ಲ ಸರ್, ಈಗ ನಾವ್ ಇಲ್ಲ ಬಿಡ್ತೀವಿ
ಸರ್ ಮೇಲೆ ನಂಬಿಕೆ ಇಡಿ.
ಆಮೇಲೆ
ಮಾರಲ್ಲ
ವಿದಿನ್ 2 ಡೇಸ್ ಕ್ಲೋಸ್
ಹೊಸದಾಗಿ
ಅಂತ ಹೇಳಿದ್ರೆ
ಮಾಡಿ.
ರಕ್ಷಿತ್ ಪಕ್ಕದಲ್ಲೇ, ಕೃಷ್ಣಪ್ಪಣ್ಣ ಪಕ್ಕ, ಕೃಷ್ಣಪ್ಪಣ್ಣ
ಡೌನಲ್ಲಿ
ಒಂದು ಸಣ್ಣ ಹುಡುಗ ಸರ್,
ಡೌನಲ್ಲಿ ಸಣ್ಣ ಹುಡುಗ,
ಹೊಸ ಹೊಸ ಅಂಗಡಿ
ನಮಗೆ ನಮ್ಮ ಅಣ್ಣನ
ಆ ಹೊಸ
ಇದೆ.
ಮಗನೇ ಅವ್ನು, ನಮ್ಗೆ ಬೇರೆ ಅಲ್ಲ.
ಅಂಗಡಿ ಅದನ್ನು ಕ್ಲೋಸ್ ಮಾಡಿ.
ಎಷ್ಟು ಮಾತಾಡ್ತಾನೆ ಅಂದರೆ ಅವನು, ನಾವೀಗ ನಾವೊಂದು ಜವಾಬ್ದಾರಿ ಸ್ಥಾನದಲ್ಲಿರೋರು, ನಾವೇನು ಕೈ ಮಾಡೋಕ್ಕಾಗಲ್ಲ. ಅದು ತಿಳುವಳಿಕೆ ಹೇಳಿದ್ವಿ, ಅವೆಲ್ಲ ಬೇಡಪ್ಪ, ಮಾಡೋದು ಒಳ್ಳೇದಲ್ಲ, ಬದುಕಕ್ಕೆ ನೂರಾರು ದಾರಿಗಳಿದ್ದಾವೆ, ಇವೆಲ್ಲ ಮಾಡಬೇಡಿ ಅಂತೇಳಿ. ಆದರೆ ಅದನ್ನು ಯಥೇಚ್ಛವಾಗಿ ಏನು ಬೇಕೋ ಹಂಗೆ ಮಾಡ್ತಾರೆ ಅವರು. ಅದಕ್ಕೆ ಈಗ ಬೇಸತ್ತು ನಿನ್ನೆ ನಾವೇನು ಮಾಡಿದ್ವಿ, ಇವ್ರಿಗೆ ಹೇಳಿದ್ವಿ, ನೀವು ಜವಾಬ್ದಾರಿ ತಗೊಳ್ಳಿ, ನಾವಿದ್ದೀವಿ, ನೀವು ನಿಮಗೆ ರೆಸ್ಪಾನ್ಸ್ ತಗೊಳ್ದಿದ್ರೆ.
ಇನ್ನೊಂದು ತಿಳ್ಕೊಳ್ಳಿ, ನಾವು ರ್ಯಾಶ್ ಆಗ್ತೀವಿ ಅಂತಂದ್ರೆ ಅದಕ್ಕೆ ಕಾರಣಗಳು ಹಲವಾರಿದೆ.
ಮೇಡಮ್. ಅರ್ಥ ಆಗ್ತದೆ ಮೇಡಮ್. ಈಗ ನಿಮ್ಮ ಸ್ಥಾನದಲ್ಲಿ ಅಲ್ಲ ನಾನು, ಈಗ ನಿಮ್ಮ ಸ್ಥಾನದಲ್ಲಿ ನಾನು ಇದ್ರಿಂದ ನಿಮ್ಗಿಂತ ಇನ್ನೂ ಹೆಚ್ಚಾಗಿ ಮಾತಾಡ್ತಿದ್ದೆ, ಆಯ್ತಾ?
ನೊಂದಿರೋರು ಇದಾರಲ್ಲ, ಇಲ್ಲಿ ಕೇಳಿ, ಹನುಮನಹಳ್ಳಿಯವರು ಆಫ್ ಮರ್ಡರ್ ಕೇಸ್ ಆಗಿ ಬರ್ತಾರೆ.
ಇವರು ಈಗ ಕೂಲಿ ಕಾರ್ಮಿಕರು.
ಆ ಬಾವ ಬಾಮ ಇದ್ದ ಹೆಂಡ ಕುಡ್ಕೊಂಡು ತಲೆಗೆ ಹೊಡ್ಕೊಂಡು ಆಫ್ ಮರ್ಡರ್ ಕೇಸ್ ಆಗಿ ಬರ್ತಾರೆ. ನಾವು ಕೇಸ್ ಹಾಕಕ್ಕಾಗುತ್ತೆ ಹೆಂಡ ಕುಡ್ದವರಿಗೆ?
ಅದೇ
ಬಾವ ಬಾಮ ಇದ್ದನಿಗೆ ಕುಡ್ದು ಗಲಾಟೆಯಲ್ಲಿ ನೀವೇನ್ ಮಾಡ್ತೀರಿ? ಯಾವ ಫ್ಯಾಮಿಲಿನ ಹಾಳು ಮಾಡ್ತೀರಿ ನೀವು? ಅವ್ರು ದುಡಿಯೋದು 50 ರೂಪಾಯಿ ಅಂದ್ರೆ ಹೆಂಡತಿ ಹತ್ರ 50 ರೂಪಾಯಿ ಇಸ್ಕೊಂಡು ಹೋಗಿ ಕುಡಿದ್ರೆ ನಾಳೆ ಮಕ್ಳು ಫ್ಯೂಚರ್ ಎಜುಕೇಶನ್ ಏನಾಗ್ಬೇಕು? ಅವರು ತಿನ್ನೋ ಏನು ರೇಷನ್ ಕೊಡ್ತಾರಂತ ತಗೊಂಬಂದ್ ತಿಂತಾರೆ ಬಿಟ್ರೆ ಅವ್ರು ಕುಡಿಯೋ ದುಡ್ಡನ್ನ ಪೂರ್ತಿ ದುಡಿಯೋ ದುಡ್ಡನ್ನ ಕುಡಿಯೋದಕ್ಕೆ ಹಾಕಿದ್ರೆ ಇನ್ನೇನು ಉದ್ಧಾರ ಆಗ್ತಾರೆ ಹೇಳಿ ನೋಡೋಣ.
V15 Pro का CC board return भेजा।
ನೀವು ಗೋಣಿ ಬೀಡಲ್ಲಿರೋ ಬಾರ್ನ ಮುಚ್ಚಿ ಅಂತ ನಾವು ಬಂದ್ರೆ ನಮ್ಗೆ ತಪ್ಪಾಗುತ್ತೆ. ಸರ್ಕಾರದಿಂದ ಅಧಿಕೃತವಾಗಿ ಲೈಸೆನ್ಸ್ ಇದೆ, ಹೋಗ್ತಾರೆ. ಅದು ಎಷ್ಟು ಮೀಟರ್ ದೂರದಲ್ಲಿ ಇರಬೇಕು? 200 ಮೀಟರ್ ದೂರದಲ್ಲ ಶಾಲೆಯಿಂದ, 100 ಮೀಟರ್ ದೂರದಲ್ಲಿ.
100
ನಿಮ್ಮ ಗೋಣಿಬೀಡ್ನ ಒಂದ್ಸರಿ ಅಳತೆ ಮಾಡಿ ನೋಡಿ ಎಷ್ಟು ಮೀಟರ್ ದೂರದಲ್ಲಿ ಇದೆ ಗೊತ್ತಿಲ್ಲ.
ಮೇಡಮ್, ಅದಕ್ಕೆ ನಮಗೆ ಅದೆಲ್ಲ ಬರಲ್ಲ, ಆಯ್ತಾ?
ಮಿಡ್ಲ್ ಸ್ಕೂಲ್ ಇದೆ ಅಲ್ಲ, ನಿಮ್ದು ರೂಲ್ಸ್ ಇರೋದ ಇದಲ್ಲ, ಇದ್ರೆ ನೋಡ್ಕೊಳ್ಳಿ ಅಷ್ಟೇನೆ.
ನಮ್ಮ ರೂಲ್ಸಲ್ಲಿ ಏನಿದೆ ಅದು ಮಾತ್ರ ನಾವು ಫಾಲೋ ಮಾಡ್ತೀವಿ
100 ಮೀಟರ್ ದೂರ ಅಂತ ಹೇಳಿದೆ. ಪಂಚಾಯತಿ ಎದುರುಗಡೆನೆ ಇದೆ, ಬಾರನು ಇದೆ, ಶಾಲೆನೂ ಇದೆ, ಎಲ್ಲ ಒಟ್ಟೊಟ್ಟಿಗಿದಾವೆ, ಕ್ಲಬ್ ಆಗಿದೆ ಅಂತ ನನಗನ್ಸುತ್ತೆ. ಆದ್ರೆ ಇದು ಮಾತ್ರ ದಯವಿಟ್ಟು ಕ್ಲೋಸ್ ಮಾಡಿಸಿ. ನಿಮ್ಮ ಇಲಾಖೆ ಬಗ್ಗೆ ನಮಗೆ ಭರವಸೆ ಇದೆ ಅಂತ ಅನ್ಕೊಳ್ಬೇಕಾದ್ರೆ ನೀವು ಕ್ಲೋಸ್ ಮಾಡಿಸಿದ್ರೆ ಮಾತ್ರ. ಈಗ ಭರವಸೆ ಕೊಡಕ್ ನಾವೇನು ರಾಜಕೀಯ ನಾಯಕರು ಎಲ್ಲ ಕೇಳಕ್ ನೀವೇನು ಏನು ಪಬ್ಲಿಕ್ ವೋಟರ್ಸು ಅಲ್ಲ. ಹಾಗಾಗಿ ನೀವು ಇಲಾಖೆಯಿಂದ ನಿಮ್ಮ ಜವಾಬ್ದಾರಿ ಮಾಡಲಿಲ್ಲ ಅಂದ್ರೆ ನಾವು ಹೇಳಿ ಸುಮ್ಮನೆ ಕೂರೋರಲ್ಲ, ನಿಮ್ಮ ಇಲಾಖೆಗೆ ಬೀಗ ಹಾಕಿಸ್ತೀವಿ ಅಷ್ಟೇ.
ಬ್ಯಾಕ್ ನೆರಳಿರ್ಬೋದು.
ನಿಮ್ಮ ಇಲಾಖೆನೇ ಬೇಡ, ಯಾಕಂದ್ರೆ ಅಂಡರ್ the government ನಿಮ್ಮ ಇಲಾಖೆ, ನಿಮ್ಮ ಇಲಾಖೆನೇ ಬೇಡ. ಯಾಕೆ ನಮ್ಮ ಕಂದಾಯ ದುಡ್ಡಲ್ಲಿ ನಿಮ್ಮ ಇಲಾಖೆ ನಡೆಸೋದಾದ್ರೆ ನಿಮ್ಮ ಇಲಾಖೆ ಯಾಕೆ ಬೇಕು ಮತ್ತೆ? ಜವಾಬ್ದಾರಿ ನಿಭಾಯಿಸಿಲ್ಲ ಅಂದಮೇಲೆ ನಮ್ಮ ಕಂದಾಯ ದುಡ್ಡಲ್ಲಿ ತಾನೇ ನಿಮ್ಮ ಇಲಾಖೆ ನಡೀತಿರೋದು. ನಿಮ್ಮ ಇಲಾಖೆ ಬೇಡ, ನಮ್ಮ ಕಂದಾಯ ದುಡ್ಡು ಬೇರೆ ಕಡೆ ಇನ್ವೆಸ್ಟ್ ಆಗಲಿ, ಬೇರೆ ಅಭಿವೃದ್ಧಿ ಇಲಾಖೆಗೆ, ಅಭಿವೃದ್ಧಿ ಕೆಲಸಗಳಿಗೆ ಹೋಗ್ಲಿ ಅಷ್ಟೇ, ಬೇರೆ ಏನಿಲ್ಲ. ನೀವೊಬ್ರು ಕೆಲಸಗಾರರಾಗಿದ್ದೀರಿ ಇಲಾಖೆಯಲ್ಲಿ, ನಿಮ್ಮ ಬಗ್ಗೆ ನಮಗೇನು ಬೇಜಾರಿಲ್ಲ. ನಿಮ್ಮ ಡ್ಯೂಟಿನ ನೀವು ಕರೆಕ್ಟಾಗಿ ಮಾಡೋದ್ರ ಬಗ್ಗೆ ನಮಗೆ ನಂಬಿಕೆ ನೀವು ಮಾಡಿದ್ಮೇಲೆ ಅಷ್ಟೇ ಗೊತ್ತಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ
ಮೇಡಮ್. ಖಂಡಿತ ಆಗುತ್ತೆ ಇದು, ಆಯ್ತಾ? ನನಗೆ ಅಲ್ಲಿವರೆಗೆ ಟೈಮ್ ಕೊಡಿ, ನಾನು ನಿಮಗೆ ಅಶ್ಯೂರ್ ಮಾಡ್ತಾ ಇದ್ದೇನೆ, ಅಶ್ಯೂರ್
ಅಷ್ಟೇ. ನೀವು ಮೇಡಮ್ ಹತ್ರ ಮಾತಾಡ್ತೀರೋ, ನೀವು ಇನ್ಚಾರ್ಜ್ ಇದ್ರೋ ಸೆಕೆಂಡ್ರಿ, ನಮಗೆ ಅದ್ರ ಅಗತ್ಯ ಇಲ್ಲ.
ಮಾಡ್ತೇನೆ ನಿಮಗೆ. ಅದು ಖಂಡಿತ ನಾನು ಮಾಡ್ಕೊಡ್ತೀನಿ. ಒಂದು ಇದಲ್ದಲೆ ಬಾಕಿ ಸಾರ್ವಜನಿಕರು ಬಂದು ಕಂಪ್ಲೇಂಟ್ ಕೊಡಬೇಕು ಅನ್ನೋದಿಲ್ಲ. ನಮಗೆ ಮಾಹಿತಿ ಬಂದರೆ ನಾವು ಖಂಡಿತ ರೇಡ್ ಮಾಡ್ತೀವಿ. ಒಂದು ನಮಗೆ ಸಮಾಜದ ಸ್ವಾಸ್ಥ್ಯ ಇಂಪಾರ್ಟೆಂಟ್ ಇದೆ, ಆಯಿತಾ? ಯಾರೇ ಆಗಲಿ ಕುಡಿದು ಎಲ್ಲೋ ಬೀಳೋದು, ಅವನೆಲ್ಲ ಕದ್ದು ಮಾರ್ತಾ ಇದ್ದಾನೆ, ಆಯಿತಾ? ಅದಕ್ಕೆ ನಮ್ಮಲ್ಲಿ ಅದಕ್ಕೆ ಆಸ್ಪದ ಇಲ್ಲ. ಅವ್ನು ಯಾವುದೇ ರೀತಿಯಾದ ಲೈಸೆನ್ಸ್ ಫೀಸ್ ಕಟ್ಟಲ್ಲ. ಯಾವುದೇ ಕಿರಾಣಿ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಮತ್ತೊಂದು ಇರ್ಬೋದು, ಅವನು ಎಲ್ಲೇ ಮಾರಾಟ ಮಾಡಿದ್ರು ಕೂಡ ನಾವು ನಮಗೆ ಗೊತ್ತಾದ್ರೆ ಖಂಡಿತ ಆಕ್ಷನ್ ತೊಗೊಳ್ತೀವಿ, ಆಯಿತಾ? ನಮಗೇನು ಒಂದು ಲಿಮಿಟೇಷನ್ ಅನ್ನೋದಿದೆ, ಆ ಲಿಮಿಟೇಷನಲ್ಲಿ ನಾವು ಕೆಲಸ ಮಾಡಬೇಕು. ಅಲ್ಲಿ ನಾವು ಅಲ್ಲಿ ಹೋಗ್ತೀವಿ, 2.3 ಲೀಟ್ರ್ಗಿಂತ ಕೆಳಗಡೆ ಇದ್ದಾಗ ನಾವು ಫೈನ್ ಹಾಕ್ತೀವಿ. ಅದಕ್ಕೆ ನಮ್ಮ ಮೇಲೆ ಇದ್ದಾಗ ನಾವು ಖಂಡಿತ ನಾವು ಹೀನಸ್ ಕೇಸೇ, ಅವ್ನು ಕ್ರಿಮಿನಲ್ ಕೇಸೇ ಮಾಡ್ತೀವಿ ಅವನಿಗೆ, ಅಂತ ಇದರಲ್ಲಿ ಎರಡು ಮಾತಿಲ್ಲ.
ಹಾಗಾಗಿ ನಮ್ಮದು ಕೇವಲ ಓನ್ಲಿ ಫಾರ್ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಆರ್ಟಿಕಲ್ಸ್ ಮಾತ್ರ ಅಲ್ಲ, ನಮಗೆ ಈ ಇನ್ಕ್ಲೂಡ್ ನಮಗೆ ಡ್ರಗ್ಸ್ ಕೂಡ ನಮಗೆ ಬರ್ತದೆ, ಡ್ರಗ್ಸ್ ಅಂಡರ್ ಕೂಡ ಬರ್ತದೆ. ಇವತ್ತಿನ ದಿವಸದಲ್ಲಿ ಇದೇ ಮೂಡಿಗೆರೆ ಸಿಟಿ ಒಳಗಡೆ 2 ಕೆಜಿ ಗಾಂಜಾ, ಒಬ್ಬ ಆರೋಪಿನ ಮತ್ತೆ ಒಂದು ಕಾರ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದೀವಿ. ಅದ ಇದೇ 2 ತಿಂಗಳು, ಇವತ್ತಿಗೆ 2 ತಿಂಗಳು ಹಿಂದೆ ಒಬ್ಬ ಗಾಂಜಾ ಗಿಡ ಬೆಳೆದಂಥ ವ್ಯಕ್ತಿನ ಇದೇ ಮೂಡಿಗೆರೆ ಸಿಟಿ ಒಳಗಡೆ ಅವನು ಕೂಡ ಜೈಲಿಗೆ ಕಳಿಸಿದ್ದೀವಿ. ಅದು ಪ್ರತಿ ವಾರದಲ್ಲಿ ಕನಿಷ್ಠ ಅಂದರೆ ಒಬ್ಬನಾರು ಆಯಿತು, ತಿಂಗಳಿಗೆ 3ರಿಂದ 4 ಜನ ಗಾಂಜಾ ಸೇವನೆ ಮಾಡಿದಂಥ ಹುಡುಗರನ್ನ ಹಿಡಿದು ಅವ್ರಿಗೆ ಕೇಸ್ ಮಾಡ್ತಾ ಇದ್ದೀವಿ. ನಮ್ಮದು ಕೇವಲ ನಮ್ಮ ಕಳಬಟ್ಟಿಗೆ ಮಾತ್ರನೇ, ನಮ್ಮದು ಬರೀ ಬ್ರ್ಯಾಂಡಿಗೋಸ್ಕರ ಅಂತಲ್ಲ, ನಮ್ಮದು ಒಂದು ವ್ಯಾಪ್ತಿ ಭಾಳ ದೊಡ್ಡದಿದೆ ಅದು ಮಾಡಲಿಕ್ಕೆ. ಅದ.